ಹಾಯ್ ಹಲೋ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ನಾನಿವಾಗ ನಿಮಗೆ ಒಂದು ಹೊಸ ರೆಸಿಪಿ, ಅಂದರೆ ತುಂಬಾ ಒಳ್ಳೆಯ ಆರೋಗ್ಯಕರವಾದ, ಶುಗರ್ ಇರೋರಿಗೆ ತುಂಬ ಒಳ್ಳೆಯ ರೆಸಿಪಿನ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ.
ವೀಕ್ಷಕರೇ, ಎಪಿಸೋಡ್ ಅಲ್ಲಿ ಸ್ಪಂದನ ಒಂದ್ ರೀಸನ್ ಕೊಟ್ಟು ಧ್ರುವಂತ್ ಅವ್ರಿಗೆ ಮೆಣಸಿನ್ಕಾಯಿ ಕೊಡ್ತಾರೆ. ಸೊ.
ಇದು ಶುಗರ್ ಇರೋರಿಗೆ ತುಂಬಾ ಒಳ್ಳೆಯದು. ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಆಯಿತಾ? ಇವಾಗ ಏನು ಅಂತಂದರೆ ಇದರ ಹೆಸರು ಆಮೇಲೆ ಹೇಳ್ತೀನಿ, ಈಗ ಹೇಳಲ್ಲ, ನೀವು ಸ್ಕಿಪ್ ಮಾಡದೆ ನೋಡಿ, ಆಮೇಲೆ ಹೇಳ್ತೀನಿ ನಾನು. ಈಗ ಒಂದು ಪಾತ್ರೆಯಲ್ಲಿ ಒಂದು ಬೌಲಷ್ಟು ನೀರು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಉಪ್ಪು ಹಾಕಿದ್ಮೇಲೆ ಒಂಚೂರು ಎಣ್ಣೆ ಹಾಕಿದ್ದೀನಿ. ಅದು ಹಿಟ್ಟು ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಸಾಫ್ಟಾಗಿ ಬರಲಿ ಅಂತ ಒಂಚೂರು ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ರಾಗಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಒಂದು ಬೌಲಲ್ಲಿ ರಾಗಿ ಹಿಟ್ಟನ್ನ ತಗೊಂಡಿದ್ದೀನಿ. ಅದನ್ನು ಸ್ವಲ್ಪ ನೀವು ಈ ಥರ ಸರಿ ಮಾಡ್ಕೊಳ್ಳಿ. ನೀರಿಗೆ ಸರಿ ಹೋಗುವಷ್ಟು ನಾವು ರೊಟ್ಟಿಗೆಲ್ಲ ಯಾವ ಥರ ಸರಿ ಮಾಡ್ಕೋತೀವೋ ಅದೇ ಥರನೇ ಸರಿ ಮಾಡ್ಕೊಳ್ಳಿ ಈ ಥರ. ಇದು ಏನಪ್ಪ ರೆಸಿಪಿ ಅಂತಂದರೆ ರಾಗಿ ಚಪಾತಿ. ಇದು ತುಂಬಾ ಹೆಲ್ದಿಯಾಗಿರುವಂಥ ಫುಡ್ಡು ಮತ್ತು ಶುಗರ್ ಇರೋರಿಗೆ ತುಂಬಾ ಒಳ್ಳೆಯದು. ಅದಕ್ಕೋಸ್ಕರ ಸ್ಕಿಪ್ ಮಾಡದೆ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ಒಂದು ಬೌಲು ರಾಗಿ ಹಿಟ್ಟಿಗೆ ಸರಿ ಮಾಡಿಕೊಂಡು ಒಂದು ಬೌಲ್ಗೆ ಹಾಕ್ಕೊಂಬಿಟ್ಟು ಅದಕ್ಕೆ ಗೋಧಿ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ ಒಂದು ಬೌಲ್. ಏನಪ್ಪ ಅಂತಂದರೆ ಇದನ್ನು ಚಪಾತಿ ಥರನೇ ನಾವು ರಾಗಿ ಚಪಾತಿ ಅಂತ ಇದಕ್ಕೆ ಹೆಸರು. ಇದು ತುಂಬಾ ಚೆನ್ನಾಗಿರುತ್ತೆ ಮತ್ತು ತುಂಬ ಸಾಫ್ಟಾಗಿರುತ್ತೆ. ಈಗ ನೋಡಿ, ಈ ಥರ ಹಿಟ್ಟನ್ನ ರೆಡಿ ಮಾಡ್ಕೊಳ್ಳಿ. ಚಪಾತಿ ಥರನೇ ರೆಡಿಯಾಗಿದೆ ಇವಾಗ ರಾಗಿ ಚಪಾತಿ ಅಂತಂದ್ಬಿಟ್ಟು. ಈಗ ನಾವು ಸೇಮ್ ಹೇಗೆ ಚಪಾತಿ ಮಾಡ್ಕೋತೀವೋ ಉಜ್ಜಿಬಿಟ್ಟು ಅದೇ ಥರನೇ ಚಪಾತಿ ಥರನೇ ಮಾಡಿಕೊಂಡು ತಿನ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಇದು ಹೆಲ್ದಿ ಕೂಡ, ತುಂಬಾ ಹೆಲ್ದಿ. ಮತ್ತು ಏಜ್ ಆದವ್ರಿಗೆಲ್ಲ ತುಂಬ ಸಾಫ್ಟಾಗಿರುತ್ತೆ ತಿನ್ನೋದಕ್ಕೆ. ನಾವು ಹೇಗೆ ಚಪಾತಿನ ಉಜ್ಜುತ್ತೀವೋ ಅದೇ ಥರನೇ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಹಿಟ್ಟು ಹಾಕ್ಬಿಟ್ಟು ಮಡಚ್ಬಿಟ್ಟು ಅದನ್ನು ಚಪಾತಿ ಥರ ಉಜ್ಕೋಬೇಕು. ಅದಕ್ಕಿಂತ ಮುಂಚೆ ಯಾರೆಲ್ಲ ಹೊಸಬ್ರಾಗಿದ್ದರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಕೊಡಿ. ನಾವೇನೇ ಮಾಡಿದರೂ ನಿಮಗೆ ನೋಟಿಫಿಕೇಷನ್ ತಕ್ಷಣವೇ ಬರುತ್ತೆ. ಇನ್ನು ನಿಮಗೆ ಒಳ್ಳೊಳ್ಳೆ ಆರೋಗ್ಯಕರವಾದ ರೆಸಿಪಿಗಳನ್ನ ನಾನು ಮಾಡಿ ತೋರಿಸ್ತೀನಿ. ನಮಗೆ ಸಪೋರ್ಟ್ ಮಾಡಿ ಮತ್ತು ನಮ್ಮ ಚಾನಲ್ನ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡ್ತಾಯಿರಿ ಮತ್ತು ನೋಡ್ತಾಯಿರಿ ನಮ್ಮ ಚಾನಲ್ನ.
ನೋಡಿ, ಇವಾಗ ಚಪಾತಿ ರೆಡಿಯಾಗಿದೆ. ಸೇಮ್ ಚಪಾತಿ ಥರನೇ ಕಾಣ್ತಾ ಇದೆ, ಬಟ್ ಇದು ರಾಗಿ ಚಪಾತಿ ಅಂತ ಒಳ್ಳೆ ಆರೋಗ್ಯಕರವಾದ ಚಪಾತಿ. ನೋಡಿದ್ರೆ ಎಷ್ಟು ಚೆನ್ನಾಗಿ ಬಂದಿದೆ. ಇವಾಗ ನಾವು ಚಪಾತಿ ಥರನೇ ಇದನ್ನು ಎರಡು ಕಡೆ ಎಣ್ಣೆ ಹಾಕ್ಬಿಟ್ಟು ಬೇಯಿಸ್ಕೋಬೇಕು. ನೋಡಿದ್ರೆ ಚಪಾತಿ ಥರನೇ ಕಾಣ್ತಾ ಇದೆ. ಅದಕ್ಕೋಸ್ಕರ ಇದು ರಾಗಿ ಚಪಾತಿ ಅಂತಂದ್ಬಿಟ್ಟು. ಮತ್ತು ರಾಗಿನೂ ತಿಂದಂಗಾಗುತ್ತೆ, ಗೋಧಿನೂ ತಿಂದಂಗಾಗುತ್ತೆ, ಎರಡೂ ಒಳ್ಳೆಯ ಆರೋಗ್ಯಕರವಾದ ಫುಡ್ ಇದು. ಅದಕ್ಕೋಸ್ಕರ ನಾನು ಈ ಥರ ಮಾಡಿ ತೋರಿಸಿದ್ದೀನಿ. ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಇನ್ನು ನಿಮಗೆ ಯಾವ ಥರ ರೆಸಿಪಿ ಎಲ್ಲ ಬೇಕು ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ನಿಮಗೆ ತುಂಬಾ ಸುಲಭವಾದ ರೀತಿಯಲ್ಲಿ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿದ್ರೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಮತ್ತು ಆರೋಗ್ಯ ದೃಷ್ಟಿಯಿಂದನೂ ಒಳ್ಳೆಯದು. ಮತ್ತು ರಾಗಿನೂ ತಿನ್ನದೇ ಇರೋರು ಸಹ ಈ ಚಪಾತಿನ ತಿಂತಾರೆ. ಮಕ್ಕಳಿಗೂ ಈ ಥರ ಮಾಡಿಕೊಡಿ, ಮಕ್ಕಳು ಸಹ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿದ್ರೆ ಎಷ್ಟು ಚೆನ್ನಾಗಿ ಬಂದಿದೆ ಚಪಾತಿ, ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ರಾಗಿ ಚಪಾತಿ. ಟೇಸ್ಟು ಸಹ ತುಂಬಾ ಚೆನ್ನಾಗಿರುತ್ತೆ. ಚಟ್ನಿ ಅಥವಾ ಪಲ್ಯ ಯಾವುದ್ರ ಜೊತೆ ಬೇಕಾದರೂ ತಿನ್ಬೋದು. ನೋಡಿದ್ರೆ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ, ಪೂರಿ ಥರ ಸೂಪರಾಗಿ ಕಾಣ್ತಾ ಇದೆ ಕೂಡ. ತುಂಬಾ ಸಾಫ್ಟಾಗಿ ಬಂದಿದೆ ಚಪಾತಿ. ಎಲ್ರಿಗೂ ಇಷ್ಟವಾದಂತಹ ತಿಂಡಿ ಇದು. ಚಟ್ನಿ ಪುಡಿ ಜೊತೆನೂ ತಿನ್ಬೋದು, ಈರುಳ್ಳಿ ಟೊಮೊಟೊ ಗೊಜ್ಜು ಮಾಡಿಕೊಂಡು ತಿನ್ಬೋದು, ತುಪ್ಪ ಹಾಕ್ಕೊಂಡು ಚಟ್ನಿ ಪುಡಿ ಜೊತೆ ತಿಂತಾಯಿದ್ರೆ ಸೂಪರಾಗಿರುತ್ತೆ. ನೋಡಿದ ತಕ್ಷಣ ಒಂದು ಲೈಕ್ ಕೊಡಿ. Thank you for watching this video.